ಹಾಯ್, ಹಲೋ, ನಮಸ್ತೆ. Welcome to Lakshmi Ammu vlogs. ನಾನು ನಿಮ್ಮ Lakshmi ಮಾತಾಡ್ತಾ ಇದ್ದೀನಿ. ಸೊ ಲಂಚ್ ಬಾಕ್ಸ್ಗೆ ಇದು ನಾನೀಗ ತೋರಿಸ್ಕೊಡ್ತಾ ಇರೋ ಮೆಥಡಲ್ಲಿ ಮಾಡಿ ತುಂಬ ಈಸಿಯಾಗಿ ಫಾಸ್ಟಾಗಿ ಮಾಡ್ಬೋದು. ಸೊ ಇವತ್ತು ನಾನು ಪಡ್ಡು ಮತ್ತು ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಒಂದು 10 ಮಿನಿಟ್ಸಲ್ಲಿ ನೀವು ಮಾಡ್ಕೊಂಡ್ಬಿಡ್ಬೋದು. 5 ಮಿನಿಟ್ಸ್ ಪಡ್ಡು, 5 ಮಿನಿಟ್ಸ್ ಚಟ್ನಿ. 10 ಮಿನಿಟ್ಸಲ್ಲಿ ನಿಮಗೆ ಪರ್ಫೆಕ್ಟಾಗಿ ಪಡ್ಡು ಚಟ್ನಿ ರೆಡಿ ಆಗುತ್ತೆ. ದೊಡ್ಡೋರಿಂದ ಇದು ಚಿಕ್ಕೋರ್ ತನಕನೂ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಸಪ್ರೇಟಾಗಿ ನೀವು ರುಬ್ಕೊಬೇಕು ಅಂತ ಏನಿಲ್ಲ. ನಾರ್ಮಲಿ ಇಡ್ಲಿ ದೋಸೆಗೆ ಹೇಗೆ ರುಬ್ಕೊಂಡಿರ್ತೀರೋ ಅದರಲ್ಲೇ ನೀವು ಈ ಪಡ್ಡುನ ಮಾಡ್ಕೊಬೋದು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನಿಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿರೋ ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಇದಿಷ್ಟನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಒಗ್ಗರಣೆಗೆ ಅಂತ ಹೇಳಿ ಸ್ವಲ್ಪ ಸಾಸಿವೆನ ಸಿಡಿಯೋದಕ್ಕೆ ಅಂತ ಹೇಳಿ ಇಟ್ಟಿದ್ದೆ. ಸೊ ಈಗ ಸ್ವಲ್ಪ ಆಯಿಲ್ನ ಹಾಕ್ತಾ ಇದ್ದೀನಿ. ಸಾಸಿವೆ ಆದಷ್ಟು ಸಿಡಿಸ್ಬೇಕು, ಅದು ಸಿಡ್ದಾಗಲೇ ರುಚಿ ಕೊಡೋದು. ಈಗ ಇದಕ್ಕೆ ಸ್ವಲ್ಪ ಕಡಲೆಬೇಳೆನ ಹಾಕಿದ್ದೀನಿ. ಸೊ ಈಗ ಸ್ವಲ್ಪ ಹೆಸರು ಬೇಳೆನ ಹಾಕಿದ್ದೀನಿ, ಸಾರಿ ಉದ್ದಿನಬೇಳೆ. ಇದೆರಡನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಕರ್ಬೇವಿನ ಸೊಪ್ಪು ಅದೆಲ್ಲ ಏನೂ ಹಾಕಿಲ್ಲ. ಆಲ್ರೆಡಿ ಕರ್ಬೇವಿನ ಸೊಪ್ಪು ನಾನು ಹಚ್ಕೊಂಡು ಇಟ್ಕೊಂಡಿರೋದ್ರಿಂದ ಇದಕ್ಕೇನೂ ಹಾಕಿಲ್ಲ. ಹಾಗೆ ಮೆಣಸಿನ್ಕಾಯಿ ಕೂಡ ಏನೂ ಹಾಕಿಲ್ಲ, ಏಕೆಂದರೆ ಬೀಜಗಳು ಸಿಗತ್ತೆ, ಮಕ್ಕಳಿಗೆ ಇದು ಇಷ್ಟ ಆಗಲ್ಲ ಅಂತೇಳಿ. ಸೊ ನೋಡಿ, ಇದು ನಾರ್ಮಲಿ ಇಡ್ಲಿ ದೋಸೆಗೆ ಅಂತ ಹೇಳಿ ಮಾಡ್ಕೊಂಡಿದ್ದು. ಅದೇ ಹಿಟ್ಟಿಗೆ ನಾನು ಈಗ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಕಟ್ ಮಾಡಿದ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ಒಗ್ಗರಣೆ ಕೂಡ ಅದರಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೋಡಾ ನಾನು ಹಾಕೋದಿಲ್ಲ ಯಾವತ್ತೇ ಆಗಲಿ. ಇಡ್ಲಿ ದೋಸೆ ಮಾಡಬೇಕಾದ್ರೆ ಅಥವಾ ಪಡ್ಡು ಮಾಡಬೇಕಾದ್ರೆ ಸೋಡಾ ಯಾವತ್ತೂ ಯೂಸ್ ಮಾಡಲ್ಲ. ಸೊ ಉಪ್ಪನ್ನು ಹಾಕ್ಕೊಂಡು ಈಗ ಕಲಿಸ್ಕೊಂಡು, ಸೊ ನೋಡಿ ಈಗ ನಾನು ಇದಕ್ಕೆ ಪಡ್ಡು ತವಾನ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಆಗಲಿ ಆಯಿಲ್ ಆಗಲಿ ಏನಾದರೂ ಹಾಕ್ಕೊಬೋದು. ಸೊ ನಾನು ಆಯಿಲು ತುಪ್ಪ ಎರಡೂ ಹಾಕ್ಕೊತಿದ್ದೀನಿ. ಸ್ವಲ್ಪ ಈಗ ಕೆಳಗಡೆ ಭಾಗದಲ್ಲಿ ಆಯಿಲ್ನ ಹಾಕ್ಕೊಂಡಿದ್ದೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಆ ಪಡ್ಡು ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಆಲ್ಮೋಸ್ಟ್ ಹಾಕೋ ಟೈಮಲ್ಲಿ ಆ ಕಡೆ ಈ ಕಡೆ ಸಿಡಿಯುತ್ತೆ, ಅದು ಏನು ಮಾಡೋಕ್ಕಾಗಲ್ಲ. ಅದು ಚಿಕ್ಕ ಇರೋದ್ರಿಂದ ಹೋಲು ಹಂಗಾಗತ್ತೆ. ಸೊ ಇದೆಲ್ಲ ಆಯಿತು. ಈಗ ಇದನ್ನು ಪ್ಲೇಟ್ ಮುಚ್ಚೋಣ. ಇದ್ರ ಮೇಲೆ ಪ್ಲೇಟ್ ಸ್ವಲ್ಪ ಇದ್ರ ಮೇಲೆ ಸ್ವಲ್ಪ ತುಪ್ಪ ಆಗಲಿ ಆಯಿಲ್ ಆಗಲಿ ನೀವು ಹಾಕೊಬೋದು. ನಾನಿದು ಬಿಸಿ ಮಾಡಿ ಇಟ್ಕೊಂಡಿರೋಂಥ ತುಪ್ಪನ ಹಾಕ್ತಾ ಇದ್ದೀನಿ. ಇದು ಒಂದು 10 ಮಿನಿಟ್ಸು ಬಿಟ್ಟರೆ ಸಾಕು. ಇಲ್ಲ ನೀವು ಹೈ ಫ್ಲೇಮಲ್ಲಿ ಬೇಯಿಸ್ತೀರಾ ಅಂತಂದರೆ ಒಂದು 3 ಮಿನಿಟ್ಸ್ನ ಬಿಟ್ಟರೆ ಸಾಕಾಗತ್ತೆ. ಸೊ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು 5 ಮಿನಿಟ್ಸ್ ಬಿಟ್ಟಿದ್ದೆ. ಸೊ ನೋಡಿ ಪಡ್ಡು ಈಗ ಕೆಳಗಡೆ ಬೆಂದಿದೆ. ಈಗ ಇದನ್ನು ತಿರ್ವಾಕೋಣ.
ಇಷ್ಟು ಚೆನ್ನಾಗಿ ಬಂದಿದೆ ಕ್ರಿಸ್ಪಿಯಾಗಿ ಅಂತ ಅಂದರೆ ಗರಿ ಗರಿಯಾಗಿ ಬರುತ್ತೆ. ನೀವು ಮನೆಯಲ್ಲೇ ಈ ಥರ ಟ್ರೈ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಹೋಟೆಲ್ ಸೈಡಲ್ಲಿ ಅಥವಾ ರೋಡ್ ಸೈಡಲ್ಲಿ ಮಾಡೋ ಪಡ್ಡು ಥರನೇ ಇರುತ್ತೆ, ಘಮ ಘಮ ಅಂತ ಇದೆ. ಕರ್ಬೇವಿನ ಸೊಪ್ಪನ್ನ ಯಾವತ್ತೇ ಆಗಲಿ ಎಣ್ಣೆಯಲ್ಲಿ ಹಾಕ್ಬೋದು, ಅದನ್ನು ಕಟ್ ಮಾಡಿ ನೀವು ಈ ಥರ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಸೊ ತಿರ್ವಾಕಿ ಒಂದು ನಿಮಿಷ ಅಥವಾ 2 ನಿಮಿಷ ಬೇಯಿಸ್ಕೊಂಡ್ರೆ ಸೊ ಪಡ್ಡು ಈಗ ರೆಡಿ ಆಯಿತು. ಇನ್ನು ಮಿಕ್ಕಿರೋ ಹಿಟ್ಟು ಕೂಡ ನಾನು ಇದೇ ಥರನೇ ಮಾಡಿಕೊಂಡೆ. ಸೊ ಅದು ಇಷ್ಟೊತ್ತಿಗೆ ಅದು. ಸೊ ಈಗ ಬನ್ನಿ ಚಟ್ನಿ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತೀನಿ. ಹುರುಗಡ್ಲೆ ಚಟ್ನಿ ಮಾಡ್ತಾ ಇದ್ದೀನಿ ನಾನು ಇದಕ್ಕೆ. ನಾನು ಬೆಳ್ಳುಳ್ಳಿ, ಈರುಳ್ಳಿ, ಸಾರಿ ಬೆಳ್ಳುಳ್ಳಿ, ತೆಂಗಿನಕಾಯಿ, ಹಸಿರು ಮೆಣಸಿನ್ಕಾಯಿ, ಸೊ ಮತ್ತು ಹುಣಸೆಹಣ್ಣು, ಹಾಗೆ ಜೀರಿಗೆ 1 ಕಪ್ ಆಗುವಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಅದರಲ್ಲೇ ಅರ್ಧ ಕಪ್ ಆಗೋಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಜಾಸ್ತಿ ಇದಕ್ಕೆ ಹುರ್ಗಡ್ಲೆನ ಹಾಕಬೇಕು ಪಡ್ಡು ಚಟ್ನಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸೊ ಒಂದು 75% ಆದಮೇಲೆ ಈ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕಾಗತ್ತೆ. ಫಸ್ಟೇ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಅದು ಟೇಸ್ಟ್ ಸಿಗೋದಿಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಅದೇ ನಾನು ಹೇಳಿದ್ನಲ್ಲ, 75% ಆದಮೇಲೆ ರುಬ್ಬಿದಾದಮೇಲೆ ಆಮೇಲೆ ಲಾಸ್ಟಲ್ಲಿ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಬೇಕಾಗತ್ತೆ. ಆವಾಗ ಟೇಸ್ಟಿಯಾಗಿರುತ್ತೆ, ಸ್ಮೆಲ್ ಅಷ್ಟು ಬಾಯಿ ಬಾಯಿಗೆ ಸಿಗಬೇಕು ಕೊತ್ತಂಬರಿ ಸೊಪ್ಪು. ಆವಾಗಲೇ ಯಾವುದೇ ಚಟ್ನಿ ಆದರೂ ಸರಿನೇ ಅಥವಾ ಅಡುಗೆ ಸಾಂಬಾರು ಏನಾದರೂ ಸರಿನೇ ಲಾಸ್ಟಲ್ಲೇ ಹಾಕ್ಕೊಬೇಕು ನೀವು ಕೊತ್ತಂಬರಿ ಸೊಪ್ಪು. ಸೊ ನಮ್ಮ ಬಿಸಿ ಬಿಸಿ ಪಡ್ಡು ರೆಡಿ ಆಗಿದೆ. ಪಡ್ಡು ಲಡ್ಡು ಎಲ್ಲವೂ ಒಂದೇ. ಲಡ್ಡು ಅದು ಸ್ವೀಟ್ ಬರುತ್ತೆ, ಪಡ್ಡು ಇದು ಖಾರ ಬರುತ್ತೆ ಅಷ್ಟೇನೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿತ್ತು ಅಂತ ಹೇಳಿ. ಮನೇಲೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ವಾರದಲ್ಲಿ ಒಂದಿನ ಎರಡು ದಿನ ಆದರೂ ನಾನು ಇದು ಪಡ್ಡು ಮಾಡಿಕೊಡ್ತೀನಿ. ಇನ್ನು ನನ್ನ ಮಗಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾಳೆ ಇರ್ತಾಳೆ ಇದನ್ನು. ಸೊ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.